ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗ್ಬಿಟ್ಟಿದೆ. ಮದುವೆ ಆಗಿದ್ದೇನೋ ಆಯಿತು, ಆದರೆ ಮನೆ ಕರ್ಕೊಂಡು ಹೋದ್ರೆ ಅರ್ಜುನ್, ಹಾಗಿದ್ರೆ ಮನೆಗೆ ಎಂಟ್ರಿ ಕೊಟ್ಲ ಜಿ ಪಿ ಮನೆಗೆ ಭಾರ್ಗವಿ, ಕೋರ್ಟ್ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅರ್ಜುನ್ ಮತ್ತು ಭಾರ್ಗವಿ ಬದುಕಲ್ಲಿ ಊಹಿಸಲಾಗದ ತಿರುವು ಸಿಕ್ಕಿದೆ. ಖಂಡಿತವಾಗ್ಲೂ ಅವರು ಅನ್ಕೊಂಡೇ ಇರಲಿಲ್ಲ ಅವರ ಮದುವೆ ಆಗುತ್ತೆ ಅಂತ. ಆದರೆ ವಿಧಿ ಆಟ ಬೇರೆ ಇತ್ತು. ಸಂಧ್ಯಾನ ಕಾಪಾಡೋಕೆ ಹೋದಂತಹ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಅವರ ಬದುಕಿನಲ್ಲಿ ಒಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಬೃಂದ ಮತ್ತು ಜೆ ಪಿ ಇಬ್ಬರು ಕೂಡ ಅರ್ಜುನ್ ಮತ್ತು ವಂದನಾನ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಅರ್ಜುನ್ಗೆ ಗೊತ್ತಾಗ್ದಾಗೆ ದೇವಸ್ಥಾನದಲ್ಲಿ ಅವರಿಬ್ಬರ ಮದುವೆ ಗೊತ್ತು ಮಾಡಿದ್ರು. ಅಲ್ಲಿ ವಂದನ ಕೂಡ ತನ್ನ ಮದುವೆ ಆಗತ್ತೆ ಅನ್ನೋ ಒಂದು ಖುಷಿಯಲ್ಲೇ ಇದ್ಲು. ಆದರೆ ಆ ಒಂದು ಖುಷಿ ಕೆಲವು ಕ್ಷಣಗಳು ಮಾತ್ರನೇ ಇತ್ತು. ಯಾಕಂದ್ರೆ ವಂದನ ಮತ್ತೆ ವಿಕ್ಕಿ ಮಾಡಿದಂಥ ಒಂದು ಕರ್ಮಕಾಂಡಕ್ಕೆ ಇಲ್ಲಿ ಕೊನೆಗೂ ಅವರಿಬ್ಬರೇ ಬೆಲೆ ತರಬೇಕಾಯ್ತು. ಯಾಕಂದ್ರೆ ಇಲ್ಲಿ ಅರ್ಜುನ್ನ ಜಿ ಪಿ ಪಾಟೀಲ್ ಮುಂದೆ ನಿಂತು ತಾನು ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರು. ತನ್ನ ಅಪ್ಪನ ಅಭಿಮಾನಕ್ಕೋಸ್ಕರ ವಂದನಾನ ಮದುವೆ ಆಗೋದಕ್ಕೆ ಮುಂದಾಗಿದ್ರು ಅವರ ಗೌರವಕ್ಕೋಸ್ಕರ. ಆದರೆ ಯಾವಾಗ ವಿಕ್ಕಿ ಮತ್ತೆ ವಂದನಾ ಇಬ್ರು ಕೂಡ ಸೇರ್ಕೊಂಡು ಭಾರ್ಗವಿ ಮತ್ತೆ ಸಂಧ್ಯಾ ಕಥೆಯನ್ನ ಮುಗಿಸ್ತೀವಿ ಅಂತ ಹೇಳಿ ಅರ್ಜುನ ಮುಂದೆ ಅವರ ಒಂದು ಪ್ಲಾನನ್ನು ತೋರಿಸಿದ್ರು. ಆ ಒಂದು ಕ್ಷಣನೇ ನಿರ್ಧಾರ ಮಾಡಿಬಿಟ್ರು ಅರ್ಜುನನ ಆಯ್ಕೆ ಏನೇ ಇದ್ರು ಭಾರ್ಗವಿ ಸಂಧ್ಯಾ ಅಂತ. ಯಾಕಂದ್ರೆ ಇವತ್ತು ಅಪ್ಪನ ಮರ್ಯಾದೆ ಅಭಿಮಾನ ಅಂತ ಕುಂತ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಸಾವಾಗ್ಬಿಡುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಬಾರ್ದು, ಇದು ನನ್ನ ಅಪ್ಪನಿಂದ ಕೂಡ ಘಟಿಸ್ದಾಗ ಆಗ್ಬಿಡುತ್ತೆ, ಖಂಡಿತವಾಗ್ಲೂ ಇದಕ್ಕೆ ನಾನು ಚಾನ್ಸ್ ಕೊಡೋದಿಲ್ಲ ಅಂತ ಯೋಚನೆ ಮಾಡಿದೆ. ಅರ್ಜುನ್ ಹೇಳ್ದೆ ಕೇಳದೆ ಎಲ್ರಿಗೂ ಕೂಡ ಚಳ್ಳೆ ಹಣ್ಣನ್ನು ತಿನ್ನಿಸಿ ದೇವಸ್ಥಾನದಿಂದ ಹೊರಟು ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋಕೆ ಹೋಗ್ತಾರೆ. ಆದರೆ ಅರ್ಜುನ್ ಏನೋ ಅಲ್ಲಿ ಹೋಗ್ಬಿಟ್ರು. ಆದರೆ ಇಲ್ಲಿ ಪಾಪ ಅರ್ಜುನ್ ಮತ್ತೆ ವಂದನ ಮದುವೆ ಫಿಕ್ಸ್ ಮಾಡಿದಂಥ ಜಿ ಪಿ ಪಾಟೀಲ್ ಎದೆ ನಡುಗೋಗುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಶಾಕ್ ಆಗ್ತಾರೆ ಜಿ ಪಿ ಪಾಟೀಲ್. ಯಾಕಂದ್ರೆ ಒಂದಿನ ಕೂಡ ಅವ್ರ ಮನೇಲಿ ಯಾರು ಕೂಡ ಅವರ ನಿರ್ಧಾರಕ್ಕೆ ವಿರುದ್ಧವಾಗಿ ನಡ್ಕೊಂಡಿರ್ಲಿಲ್ಲ. ಅಂಥದ್ರಲ್ಲಿ ಇವತ್ತು ತನ್ನ ಮಗ ಅರ್ಜುನ್ ಈ ರೀತಿ ತನ್ನ ನಿರ್ಧಾರಕ್ಕೆ ವಿರೋಧ ಮಾಡಿ ಕೈಕೊಟ್ಟು ಹೋಗಿದ್ದು ನಿಜವಾಗ್ಲೂ ಅವರಿಗೆ ಅವಮಾನ ಆಗಿದೆ. ಇಲ್ಲಿ ವಂದನ ಮತ್ತೆ ವಂದನ ಮತ್ತೆ ಶಕ್ತಿ ಪ್ರಸಾದ್ ಇಬ್ರು ಕೂಡ ಸೇರ್ಕೊಂಡಿದ್ದೆ. ಇಲ್ಲಿ ಬೃಂದ ಮತ್ತೆ ಜಿ ಪಿ ಪಾಟೀಲ್ನ ತರಾಟೆಗೆ ತಗೊಂಡಿದ್ದಾರೆ, ಬೆಂಡತ್ತಿ ಬೆವರಳಿಸ್ತಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ ಯಾರ ಮುಂದೆನೂ ಕೂಡ ಬಗ್ಗೋರಲ್ಲ ಜಗ್ಗೋರಲ್ಲ. ಆದ್ರೆ ಶಕ್ತಿ ಪ್ರಸಾದ್ ವಂದನಾ ಮುಂದೆ ತಲೆ ತಗ್ಸಿ ನಿಂತು ಕೇಳ್ಕೊತಿದ್ದಾರೆ, ದಯವಿಟ್ಟು ಏನ್ ಬೇಕಿದ್ರು ಮಾಡಿ ಅರ್ಜುನ್ಗೆ, ನಾ ಖಂಡಿತ ನಾನು ಏನು ಕೂಡ ಅನ್ಕೊಳ್ಳೋದಿಲ್ಲ, ಏನ್ ಬೇಕಿದ್ರು ಶಿಕ್ಷೆ ಕೊಡು ಶಕ್ತಿ ಅಂತ ಹೇಳಿ. ಆದ್ರೆ ಅಲ್ಲಿ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ ಮೇಲೇನೆ ಸಿಡಿದು ಹೇಳ್ತಿದ್ದಾರೆ, ನಿಮ್ಮನ್ನ ನಂಬಿ ನಿನ್ನ ಮಗನ ನಂಬಿ ಈ ರೀತಿ ಮಾಡದೆ ಮದ್ವೆ ಮಾಡೋಕ್ ಮುಂದಾದೆ, ಆದ್ರೆ ಕೊನೆಗೂ ನಂಬಿಕೆ ದ್ರೋಹ ಮಾಡ್ಬಿಟ್ರಲ್ಲ ನೀನು ನಿನ್ನ ಮಗ, ನಿಮ್ಮನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ. ಈ ಕಡೆ ವಂದನಾ ಕೂಡ ಬೃಂದ ಮತ್ತೆ ಜೆ ಪಿ ಪಾಟೀಲ್ನ ಪ್ರಶ್ನೆ ಮಾಡ್ತಿದ್ದಾಳೆ, ನನ್ನ ಮದ್ವೆ ಮಾಡಿಸ್ತೀನಿ ಅಂದ್ರಿ, ಆದ್ರೆ ಈಗ ಏನ್ ಮಾಡಿದ್ರಿ ಅಂತ ಆದ್ರೆ ಜೆ ಪಿ ಪಾಟೀಲ್ ಅಲ್ಲೂ ಕೂಡ ಮಾತು ಕೊಡ್ತಿದ್ದಾರೆ, ಖಂಡಿತವಾಗ್ಲೂ ನಿನ್ನ ಮತ್ತೆ ಅರ್ಜುನ್ ಮದ್ವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ. ಆದ್ರೆ ಇತ್ತ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋಕೆ ಬಂದಂತ ಅರ್ಜುನ್ ಕೊನೆಗೂ ಅವರನ್ನ ಕಾಪಾಡ್ತಾರೆ, ರೌಡಿಗಳಿಂದ ಬಚಾವ್ ಮಾಡ್ತಾರೆ. ಇಲ್ಲಿ ಭಾರ್ಗವಿ ಏನು ಕಡಿಮೆ ಇಲ್ಲ, ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇತ್ತ ಕಡೆ ಸಂಧ್ಯಾನ ತನ್ನ ಫ್ರೆಂಡ್ ಜೊತೆ ಸೇಫ್ ಆಗಿ ಅರ್ಜುನ್ ಕಳಿಸ್ಕೊಟ್ಟು ಭಾರ್ಗವಿಯನ್ನು ಕೂಡ ಕಾಪಾಡೋಕೆ ಬಂದಾಗ ರೌಡಿಗಳು ಅವರನ್ನ ಚೇಸ್ ಮಾಡ್ತಾರೆ. ಅದರಿಂದ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಸಾಮೂಹಿಕ ವಿವಾಹ ನಡೀತಿರೋ ಜಾಗಕ್ಕೆ ಹೋಗ್ಬಿಡ್ತಾರೆ ಅರ್ಜುನ್ ಮತ್ತೆ ಭಾರ್ಗವಿ. ಆ ಸಾಮೂಹಿಕ ವಿವಾಹದಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಮದುಮಗ ಮದುಮಗಳಾಗಿ ರೆಡಿ ಆಗ್ತಾರೆ. ಅಲ್ಲಿ ಮಂಜಣ್ಣ, ಮ್ಯಾಕ್ಸ್ ಮಂಜಣ್ಣ ಕಾರ್ಪೊರೇಟರ್ ಆಗಿ ಎಂಟ್ರಿ ಕೊಟ್ಟಿದೆ. ಎಲ್ಲರೂ ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಅರ್ಜುನ್ಗೂ ಕೂಡ ತಾಳಿ ಕೊಡ್ತಾರೆ. ಅಲ್ಲಿ ಗಟ್ಟಿ ಮೇಳದ ಸದ್ದು ಮುಳುಗ್ತದೆ. ಮಾಂಗಲ್ಯಂ ತಂತು ನಾನೇನ ಅಂತ ಹೇಳಿ ಹೇಳ್ತಿದ್ದಾರೆ. ರೌಡಿಗಳು ಅಲ್ಲೇ ಇದ್ದಾರೆ. ಎಲ್ಲದ್ರಿಂದ ಅರ್ಜುನ್ ಭಾರ್ಗವಿ ಬಚಾವಾಗ್ಬೇಕಾಗಿದೆ. ಅದರ ಜೊತೆಗೆ ಇಲ್ಲಿ ಅರ್ಜುನ್ ತಾಳಿ ಕಟ್ತೆ ಕೂಡ ಇರಬಹುದಿತ್ತು. ಬಟ್ ಅರ್ಜುನ್ ಒಂದು ಯೋಚನೆ ಮಾಡ್ತಾರೆ, ಇಲ್ಲ ನಾನು ಜಿ ಪಿ ಪಾಟೀಲ್ ಮಗ ಅಂತ ಹೇಳಿ ಮದುವೆ ಆಗೋದು ಖಂಡಿತ ದೂರದ ಮಾತು. ಮೊದಲು ನಾನು ಇಲ್ಲಿ ಭಾರ್ಗವಿ ಅವ್ರನ್ನ ಮದುವೆ ಆಗ್ಬಿಡೋದು ಒಳ್ಳೇದು. ಇಷ್ಟ ಇಲ್ದಿರೋ ವಂದನಾನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋಕ್ಕಿಂತ ಇಷ್ಟ ಇರೋ ಭಾರ್ಗವಿನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಭಾರ್ಗವಿ ಪರ್ಮಿಷನ್ ಕೂಡ ತಗೊಳ್ದೆ ಭಾರ್ಗವಿಗೆ ಗೊತ್ತಾಗ್ದಾಗೆ ತಾಳಿ ಕಟ್ಬಿಡ್ತಾರೆ. ಭಾರ್ಗವಿ ಒಂದು ಕ್ಷಣ ಬಿಚ್ಚಿ ಬೀಳ್ತಾಳೆ ತಾಳಿನ ನೋಡಿದ. ಏನ್ ಮಾಡ್ಬಿಟ್ಟೆ ಪಾರ್ಥ, ನೀನು ತಪ್ಪು ಮಾಡ್ಬಿಟ್ಟೆ ಅಂತಿದ್ದಾರೆ. ಅನಿವಾರ್ಯವಾಗಿತ್ತು ಮೇಡಮ್, ಬೇಕಿದ್ರೆ ಈ ತಾಳಿ ತೆಗೆದ್ಬಿಡಿ ಅಂದಾಗ ಇನ್ನೂ ಕೋಪ ಮಾಡ್ಕೋತಾಳೆ ಭಾರ್ಗವಿ. ಇದೆಲ್ಲದರ ನಡುವೆ ಕೊನೆಗೂ ರೌಡಿಗಳಿಂದ ಬಚಾವ್ ಆಗ್ತಾರೆ ಭಾರ್ಗವಿ ಮತ್ತೆ ಅರ್ಜುನ. ತದನಂತರ ನೀನ್ ಮಾಡಿದ್ದು ತಪ್ಪಾಗಿತ್ತು ಪಾರ್ಥ, ನಿಜವಾಗ್ಲೂ ಕೂಡ ನಾವು ಸಂಧ್ಯಾನ ಬಚಾವ್ ಮಾಡ್ಬೇಕಿತ್ತು, ಸಂಧ್ಯಾನ ಕೇಸಿಂದ ಗೆಲ್ಲಿಸ್ಬೇಕಿತ್ತು ಕೇಸಲ್ಲಿ. ಅಂಥದ್ರಲ್ಲಿ ಇನ್ನೇನೋ ಮಾಡ್ಕೊಂಡ್ಬಿಟ್ವಲ್ಲ, ಏನೋ ಮಾಡೋಕ್ ಹೋಗಿ ಸಂಧ್ಯಾನ ಬಚಾವ್ ಮಾಡೋಕ್ ಹೋಗಿ ನಮ್ಮಿಬ್ರ ಮದ್ವೆ ನಡೆದೋಗಿದೆ. ಎಷ್ಟು ಮನ್ಸುಗಳ ಜೊತೆ ಫೀಲಿಂಗ್ಸ್ ಜೊತೆ ಆಟ ಆಡ್ಬಿಟ್ಟಿದೀವಿ ನಾವು ಅಂತ ಹೇಳ್ತಿದ್ದಾಳೆ. ಇತ್ತ ಕಡೆ ಅರ್ಜುನ, ಈಗ ನಾವು ಮದ್ವೆ ವಿಷಯಕ್ಕಿಂತ ಸಂಧ್ಯಾ ಕೇಸಿನ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನ್ ಮಾಡೋದು, ಮನೆಗೆ ಹೇಗ್ ಹೋಗೋದು ಹೇಗೆ ಅಂತ ಭಾರ್ಗವಿಗೆ ತೋಚ್ತಾ ಇಲ್ಲ. ಆಗ ಇಬ್ರು ಕೂಡ ಒಂದು ನಿರ್ಧಾರಕ್ಕೆ ಬರ್ತಾರೆ, ಇವಾಗ್ಲೇ ಮದ್ವೆ ವಿಷಯ ಮನೇಲಿ ಹೇಳೋದು ಬೇಡ ಅಂತ ಹೇಳಿ. ತದನಂತರ ಆ ಕಡೆ ಜೆ ಪಿ ಪಾಟೀಲ್ ಕೂಡ ಕೆಂಡಾಮಂಡಲ ಆಗಿದ್ದಾರೆ. ಅರ್ಜುನ್ಗೆ ಇನ್ನು ಈ ಮನೇಲಿ ಅವಕಾಶ ಇಲ್ಲ, ಜಾಗ ಇಲ್ಲ, ನನ್ನ ವಿರುದ್ಧವಾಗಿ ಹೋದವನು ಈ ಮನೆಗೆ ಎಂಟ್ರಿ ಕೊಡುವ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಕೊನೆಗೂ ಅರ್ಜುನ್, ನಾನು ಸಂಧ್ಯಾನ ಸೇಫ್ ಆಗಿ ನಾಳೆ ಕೋರ್ಟಿಗೆ ಕರ್ಕೊಂಡು ಬರ್ತೀನಿ, ನೀವು ಕೋರ್ಟಿಗೆ ಕರ್ಕೊಂಡು ಬಂದ್ಬಿಡಿ, ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ, ನೀವು ಏನು ಅನ್ಕೊಳ್ಳಿಲ್ಲ ಅಂದ್ರೆ ನೀವು ತುಂಬಾ ಮುದ್ದಾಗಿ ಕಾಣಿಸ್ತಿದ್ರ ಹೆಂಡತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ನಾಚಿ ನೀರಾಗ್ತಾರೆ. ತದನಂತರ ಅರ್ಜುನ್ ತನ್ನ ಮನೆಗೆ, ಭಾರ್ಗವಿ ಅವರ ಮನೆಗೆ ಹೋಗ್ತಾರೆ. ಈ ಕಡೆ ಭಾರ್ಗವಿ ತನ್ನ ಕುತ್ತಿಗೆಲಿರೋ ತಾಳಿನ ಬಚ್ಚಿಟ್ಕೊಳ್ಳೋದೇ ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ ಅವಳಿಗೆ ಅಪ್ಪ ಅಮ್ಮನ ಕಾಣ್ದಾಗೆ. ಜೊತೆಗೆ ಈ ಕಡೆ ಅಪ್ಪ ಅಂತೂ ಮಗಳ ಹತ್ರ ಹೋಗಿದೆ, ಮಗಳೇ ನಾಳೆ ನಿನ್ನ ಕೇಸ್ ಮುಗೀತದ, ನಾಳೆ ಕೇಸ್ ಮುಗೀತಿದ್ದಾಗೆ ನಿನ್ನ ಮನ್ಸಲ್ಲಿರೋ ಹುಡುಗ ಯಾರು ಅನ್ನೋ ವಿಷಯ ಹೇಳ್ತೀಯ ಅಲ್ವಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಏನು ಹೇಳ್ಬೇಕು, ಮದ್ವೆನೇ ಆಗ್ಬಿಟ್ಟಿದ್ದೀನಿ, ಅಪ್ಪ ಏನ್ ತಿಳ್ಕೊಳ್ಳಲ್ಲ ಅಂತ, ತನ್ನ ಬೃಂದ ಮಾಡಿದ ಕೆಲ್ಸನ ಭಾರ್ಗವಿ ಮಾಡಲ್ಲ ಅಂತ ನಂಬ್ಕೊಂಡಿದ್ದಾರೆ. ಬಟ್ ಭಾರ್ಗವಿಗೆ ಗೊತ್ತಿಲ್ಲದೆ ವಿಧಿ ಆಟ ಬೇರೆನೆ ನಡೆದು ಹೋಗಿದೆ.
ಅತ್ತ ಕಡೆ ಅರ್ಜುನ್ ಮನೆಗೆ ಹೋಗ್ತಿದ್ದಾಗೆ ಕಪಾಳಕ್ಕೆ ಬಾರಿಸಿ ಮನೆಯಿಂದ ಹೊರದಬ್ಬೋಕೆ ಜೈ ಪಾ ಜೆ ಪಿ ಪಾಟೀಲ್ ಮುಂದಾಗ್ತಾರೆ. ಬಟ್ ವೃಂದ ಬಂದಿದೆ, ನೀವು ಈ ರೀತಿ ಮಾಡಿದ್ರೆ ವಂದನಾಗ್ ಮಾತು ಕೊಟ್ಟಿದ್ರ, ಮದುವೆ ಮಾಡಿಸ್ಬೇಕು, ಹಾಗಾಗಿ ಅರ್ಜುನ ಹೊರಗಡೆ ದಬ್ಬಿಡಿ ಮಾವ ಅಂತ ಹೇಳ್ಕೊಡ್ತಾಳೆ. ಅತ್ ಮಾವ ಮತ್ತೆ ಸೊಸೆ ಇಬ್ರದ್ದು ನೇಚರ್ ಒಂದೇ, ಖತರ್ನಾಕ್ ಬುದ್ಧಿ, ಹಾಗಾಗಿ ಸೈಲೆಂಟ್ ಆಗ್ತಾರೆ ಜೆ ಪಿ ಪಾಟೀಲ್. ಇತ್ತ ಕಡೆ ತನ್ನ ಅಜ್ಜಿ ಹತ್ರ ಶಕುಂತಲಾ ಹತ್ರ ಬಂದಿದ್ದೆ ಅರ್ಜುನ್ ತನ್ನ ಮತ್ತೆ ಭಾರ್ಗವಿ ಮದುವೆ ಆಗೋಯ್ತು ಇವತ್ತು ಅಂತ ಎಲ್ಲವನ್ನ ಕೂಡ ಹೇಳ್ತಾರೆ. ಒಂದು ಕ್ಷಣ ಬೆಚ್ಚ ಬೀಳ್ತಾರೆ ಇಲ್ಲಿ ಶಕುಂತಲಾ. ಭಾರ್ಗವಿ ಗೊತ್ತಾ ನೀನು ಜೆ ಪಿ ಮಗ ಅಂತ ಕೇಳಿದಾಗ ಇಲ್ಲ ಅವ್ರಿಗೆ ಗೊತ್ತಿಲ್ಲ, ಬಟ್ ಅವ್ರು ನನ್ನ ತುಂಬ ಪ್ರೀತಿ ಮಾಡ್ತಾರೆ, ನನ್ನ ಗಂಡ ಅಂತ ಕೂಡ ಒಪ್ಕೊಂಡಿದ್ದಾರೆ, ಇನ್ನು ನಾನು ಭಾರ್ಗವಿ ಇಬ್ರು ಕೂಡ ಗಂಡ ಹೆಂಡತಿ ಅಂತ ಫುಲ್ ಖುಷಿಯಿಂದ ಹೇಳ್ತಿದ್ದಾರೆ ಅರ್ಜುನ್. ಬಟ್ ಅತ್ತೆಗೆ ಭಯ ಶುರು, ಭಾರ್ಗವಿಗೆ ಗೊತ್ತಾದ್ರೆ ಏನ್ ಮಾಡ್ಬೋದು, ಈ ಮದ್ವೆ ಕತೆ ಏನಾಗ್ಬೋದು ಅಂತ. ತದನಂತರ ಇಲ್ಲಿ ಬೃಂದಾಗೆ ಕ್ಯೂರಿಯಾಸಿಟಿ, ಅರ್ಜುನ್ ದೇವಸ್ಥಾನದಿಂದ ಎಲ್ಲಿ ಹೋಗಿದ್ದ, ಯಾಕೆ ಹೋಗಿದ್ದ, ಏನಾಯ್ತು ಅಂತ ಅದನ್ನೇ ತಿಳ್ಕೊಳ್ಳೋಕೆ ಅಂತ ಬೃಂದ ಮುಂದಾಗ್ತಾಳೆ. ಅರ್ಜುನ ಕೇಳಿದಾಗ ಅರ್ಜುನ್ ಬಾಯ್ ಬಿಡೋದು ಖಂಡಿತ ಸಾಧ್ಯ ಅಂತಾನೆ ಅನ್ಸುತ್ತೆ. ಇದೆಲ್ಲದರ ಜೊತೆಗೆ ಭಾರ್ಗವಿ ಮತ್ತೆ ಜೆ ಪಿ ಪಾಟೀಲ್ ಮತ್ತೆ ಕೋರ್ಟ್ನಲ್ಲಿ ಮುಖಾಮುಖಿ ಆಗ್ತಿದ್ದಾರೆ. ಇಷ್ಟು ದಿನ ಬೇರೆ, ಬಟ್ ಇವತ್ತಾಗ್ತಿರೋ ಮುಖಾಮುಖಿ ಸ್ಪೆಷಲ್ because ಮಾವ ಸೊಸೆಯ ಮುಖಾಮುಖಿ ಆಗ್ತದೆ ಎಂದು. ಇದರ ಜೊತೆಗೆ ಅರ್ಜುನ ಆ ಒಂದು ಕೋರ್ಟ್ಗೆ ಸಂಧ್ಯಾನ ಕರ್ಕೊಂಡು ಬಂದು ಅಪ್ಪನ ವಿರುದ್ಧವಾಗಿ ಇಲ್ಲಿ ಭಾರ್ಗವಿಗೆ ಸಾಥ್ ಕೊಟ್ಟು ಭಾರ್ಗವಿಯನ್ನ ಗೆಲ್ಸೋಕೆ ಮುಂದಾಗ್ತಿದ್ದಾರೆ. ಮಗ ಅರ್ಜುನ ನೋಡಿದ್ದೆ ಇಲ್ಲಿ ಜೆ ಪಿ ಪಾಟೀಲ್ ತಂಡ ಹೊಡೆತಿದ್ದಾರೆ. ಕೊನೆಗೂ ಅಪ್ಪನಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ನ ಅರ್ಜುನ್. ಅಪ್ಪ ಖಂಡಿತ ಈ ರೀತಿ ಆಗತ್ತೆ ಅನ್ಕೊಂಡಿರ್ಲಿಲ್ಲ ಅಂತ ಒಂದು ಘಟನೆ.